ಹೆಸರಿನಲ್ಲೇ ಕಂಪನ್ನ ಹೊಂದಿರುವ ಭಾಷೆ ಅಂತ ಹೇಳಿದ್ರೆ ಅದು ನಮ್ಮ ಕನ್ನಡ ಭಾಷೆ. ಆ ಕನ್ನಡ ಭಾಷೆ ನಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಖಂಡಿತ ಹೆಮ್ಮೆ ಆಗತ್ತೆ. ಇದನ್ನ ಉಳಿಸೋಣ, ಬೆಳೆಸೋಣ. ಇವತ್ತಿನ ಆರನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೆರಡು ಬೆಳಿಗ್ಗೆಯಿಂದ ಇಲ್ಲಿಯವರೆಗೆ ಸಮಯ ಯಾವ ರೀತಿ ಕಳೆದ್ವಿ ಗೊತ್ತಾಗ್ಲೇ ಇಲ್ಲ. ಆದ್ರೆ ಬಹಳ ಸುಂದರವಾಗಿ ಕಳೆದ್ವಿ ಅನ್ನುವಂತಹ ಸಮಾಧಾನ ಇದೆ, ಖುಷಿ ಇದೆ. ಸೊ ಕಾರ್ಯಕ್ರಮನ ಮುಗಿಸೋದಕ್ಕೆ ಮನಸ್ಸಾಗ್ತಿಲ್ಲ, ಆದ್ರೂ ಮುಗಿಸ್ಲೇಬೇಕು. ವಂದನಾರ್ಪಣೆಯನ್ನ ನೆರವೇರಿಸ್ಕೊಡೋದಕ್ಕೆ ಶ್ರೀಯುತ ರಮೇಶ್ ಎಚ್ ಎಂ ಅವ್ರು ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿದ್ದೇವೆ. ದಯವಿಟ್ಟು ಎಲ್ಲರೂ ಸಹ ಈ ಒಂದು ನಾವು ಪ್ರಥಮ ವರ್ಷದಿಂದಲೂ ಸಹ ಒಂದು ರಿಚುವಲ್ನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಏನು ಅಂತಂದರೆ ಕೊನೆಯದಾಗಿ ಗ್ರೂಪ್ ಫೋಟೋ ತೆಗೆದುಕೊಳ್ಳೋದು. ಆ ಗ್ರೂಪ್ ಫೋಟೋ ಐದು ವರ್ಷನೂ ಸಹ ತೆಗೆದುಕೊಂಡಿದ್ದೀವಿ. ಕೊನೆ ಎಲ್ಲ ಸಮ್ಮೇಳನಗಳಲ್ಲೂ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಜನ, ಇಲ್ಲ ನೂರೈವತ್ತಕ್ಕಿಂತ ಹೆಚ್ಚು ಜನ ಇದ್ದಾರೆ. ಹಾಗಾಗಿ ಸಾವಧಾನವಾಗಿ ಅಟ್ಲೀಸ್ಟ್ ಒಂದು ಐದು ನಿಮಿಷ ನಾವು ಗ್ರೂಪ್ ಫೋಟೋ ತೆಗೆದುಕೊಬೇಕಂತದ್ದು ನಮ್ಮ ಕರ್ತವ್ಯ ಅಂತ ಅನ್ಸುತ್ತೆ. ಹಾಗಾಗಿ ಯಾರೂ ಹೋಗಬೇಡಿ. ಹಾಗಾಗಿ ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿದೋಗುತ್ತೆ. ಈ ಐದು ಹತ್ತು ನಿಮಿಷ ದಯವಿಟ್ಟು ನೀವು ನಮಗೆ ಸಹಕ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗಾಗಲೇ ಯಾರ್ಯಾರು ಈ ಸಮ್ಮೇಳನಕ್ಕೆ ಬಂದಿದ್ದಾರೋ, ಫೋನ್ ನಂಬರ್ ದಾಖಲಿಸಿದಾರೋ, ಇಮೇಲ್ I D ಕೊಟ್ಟಿದ್ದಾರೋ ಅವ್ರಿಗೆ ಒಂದು ಗೂಗಲ್ ಫೀಡ್ಬ್ಯಾಕ್ ಫಾರ್ಮ್ನ ಕೊಟ್ಟಿದ್ದೀವಿ. ಆ ಫೀಡ್ಬ್ಯಾಕ್ ಫಾರ್ಮಲ್ಲಿ ದಯಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಆದಂತಹ ಚಿಕ್ಕ ಪುಟ್ಟ ಏನಾದರೂ ನಿಮ್ಮ ಅಭಿಪ್ರಾಯ, ಅನಿಸಿಕೆ, ಮುಂದಿನ ನಿಟ್ಟಿನಲ್ಲಿ ಯಾವ ರೀತಿ ಸಮ್ಮೇಳನ ತೆಗೆದುಕೊಂಡು ಹೋಗಬೇಕು. ಯಾಕೆಂದರೆ ಬೆಳಗ್ಗೆಯಿಂದಲೂ ನಾವು ಎಷ್ಟೇ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಬಂತು ಅಂದ್ರೂ ಸಹ ಬೆಳಗಿನ ಕಾರ್ಯಕ್ರಮದಲ್ಲಿ ಟಿ ಎಸ್ ನಾಗಾಭರಣ ಅವರು ಹೇಳ್ತಿದ್ರು ಅಂತಂದರೆ ಇದುವರೆಗೂ ಐದು ಕಾರ್ಯಕ್ರಮ ಮಾಡೋದು ಇವತ್ತು ಅತ್ಯಂತ ಯಶಸ್ವಿಯಾಗಿ ಸಮ್ಮೇಳನ ಆಗೋಯ್ತು ಅಂದ್ರೂ ಸಹ ನಾವು ಈ ವರ್ಷ ಪೂರ್ತಿ ಅಥವಾ ಐದು ವರ್ಷದಲ್ಲಿ ಮಾಡಿದಂತಹ ಸಾಧನೆ ಏನು, ನಾವು ಯಾವ್ಯಾವ ನಿಟ್ಟಿನಲ್ಲಿ ಕನ್ನಡವನ್ನು ಅನುಷ್ಠಾನ ಮಾಡಿದ್ದೀವಿ, ಏನೇನು ನಮ್ಮಲ್ಲಿ ಬದಲಾವಣೆಗಳಾಗಿದೆ. ಒಂದು ದಿವಸದ ಕಾರ್ಯಕ್ರಮ ಯಶಸ್ವಿ ಅನ್ನೋದಕ್ಕಿಂತ ಕನ್ನಡ ಉಳಿಸುವ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ನಡ್ಕೊಬೇಕು ಅನ್ನೋದ್ರ ಬಗ್ಗೆ ಅತ್ಯಂತ ಎಚ್ಚರಿಕೆ ಗಂಟೆ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ನಾವು ತುಂಬ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆದ ಅಂತ ಮಾತ್ರಕ್ಕೆ ನಮ್ಮೆಲ್ಲರ ಮೇಲಿರ್ತಕ್ಕಂಥ ಜವಾಬ್ದಾರಿ ಕಡಿಮೆ ಆಗಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದುವರಿಯೋದಕ್ಕೆ ಈ ಗೂಗಲ್ ಫೀಡ್ಬ್ಯಾಕ್ ಫಾರ್ಮ್ನಲ್ಲಿ ನೀವು ತಾವು ದಯವಿಟ್ಟು ನಿಮ್ಮ ಎರಡು ಮೂರು ಕ್ಷಣದ ಒಂದು ಅನಿಸಿಕೆ ಅಭಿಪ್ರಾಯನ ದಾಖಲಿಸಿದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ನಿಮ್ಮ ಫಾರಮ್ನಲ್ಲಿ ಏನು ನಿಮ್ಮ I D card ಕೊಟ್ಟಿದ್ದೀವಲ್ಲ, ಅಲ್ಲಿ Q Q R scan code ಇದೆ. ಆ ಸ್ಕ್ಯಾನ್ ಕೋಡನ್ನು ಮಾಡಿದ್ರೂ ಸಹ ಗೂಗಲ್ ಫಾರ್ಮ್ ಓಪನ್ ಆಗುತ್ತೆ. ಮನೆಗೆ ಹೋದ್ಮೇಲೂ ಸಹ ಈಗ ಏನು ಮಾಡಬೇಕು ಅಂತ ಏನಿಲ್ಲ, ನೀವು ಇವತ್ತು ನಾಳೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ಮಾಡಿದ್ರೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಅದೇ ರೀತಿಯಾಗಿ ಈಗಾಗಲೇ ನಿರಾತಂಕ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಗು ಮಾನವ ಸಂಪನ್ಮೂಲ ಅಧಿಕಾರಿಗಳು, ನಮ್ಮ ರಾಜ್ಯದವರು ಇರ್ಬೋದು, ಬೇರೆಯವರು ಇರ್ಬೋದು, ಒಂದು ಗೂಗಲ್ ಗ್ರೂಪನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಮಾನವ ಸಂಪನ್ಮೂಲ ಅಧಿಕಾರಿಗಳು ಅದರಲ್ಲಿ ಒಬ್ರಿಗೊಬ್ರು ಕನೆಕ್ಟ್ ಆಗಿದ್ದಾರೆ. ಏನಾದರೂ ಸಮಸ್ಯೆಗಳಿದ್ದರೆ ಮತ್ತೊಂದಿದ್ದರೆ ಅದ್ರಲ್ಲಿ ಕೇಳಿದ್ರೆ ಬೇರೆ ಯಾರಾದರೂ ಎಕ್ಸ್ಪರ್ಟ್ಸು ಆನ್ಸರ್ ಮಾಡ್ತಾರೆ. ಆ ಗೂಗಲ್ ಗ್ರೂಪ್ಗೆ ದಯಮಾಡಿ ನೀವೆಲ್ಲರೂ ಜಾಯ್ನ್ ಆಗ್ರಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಸಮ್ಮೇಳನಕ್ಕೆ ಅಂತ ಹೇಳಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದು, ನೂರ ಐವತ್ತಕ್ಕೂ ಹೆಚ್ಚು ಜನ ಗ್ರೂಪ್ನಲ್ಲಿದ್ದಾರೆ. ಮತ್ತು ನಿಮ್ಗೇನಾದರೂ ಈ ತಂಡದಲ್ಲಿ ಈ ಮುಂದಿನ ಸಮ್ಮೇಳನಗಳಲ್ಲಿ ನಿಮಗೆ ಆಸಕ್ತಿ ಇದ್ದು, ಇದೇನಪ್ಪ ಯಾರೋ ನಾಲ್ಕೈದು ಜನ ಇದ್ದಾರೆ ಏನೋ ಮಾಡ್ಕೊಂಡು ಹೋಗ್ತಾರೆ ಅನ್ನೋದಿಲ್ಲ, ನೀವು ಸಹ ಈ ತಂಡದಲ್ಲಿ ಸಕ್ರಿಯವಾಗಿ ಪ್ರಾಮಾಣಿಕವಾಗಿ ನಾವು ಮಾಡೋ ಮೀಟಿಂಗ್ಗಳೆಲ್ಲನೂ ಫೇಸ್ಬುಕ್ಕಲ್ಲಿ ಹಾಕಿರ್ತೀವಿ ಸರ್. ನಾವು ಮಾಡತಕ್ಕಂಥ ಎಲ್ಲ ಚಟುವಟಿಕೆಗಳು ಓಪನ್ ಆಗಿ ಫೇಸ್ಬುಕ್ಕಲ್ಲಿ ಹಾಕಿರ್ತೀವಿ. ಇಂಥ ದಿವಸ ಇಂಥ ಸಭೆ ನಡೀತಾ ಇದೆ, ನೀವೇನೇ ಬಂದ್ರೂ ಸಹ ಆ ಸಮ್ಮೇಳನದ ಆ ಒಂದು ಸಭೆಯಲ್ಲಿ ಬಂದು ಮುಕ್ತವಾಗಿ ನೀವು ಹೊಸಬ್ರು ಅಂತ ಏನೂ ಅಂದ್ಕೊಳ್ಳೇಬೇಡಿ. ಇವತ್ತು ಹೋಗ್ತಾ ಇದ್ದೀವಿ, ಇದು ಯಾರೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಲೂ ಅನ್ಕೊಂಬೇಡಿ. ಇದನ್ನೆಲ್ಲ ಇದು ನಮ್ಮ ಎಲ್ಲರ ಜವಾಬ್ದಾರಿ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಈ ಒಂದು ತಂಡದ ಜೊತೆ ಕೈ ಜೋಡಿಸಿ ನಿಮ್ಗೆಲ್ರಿಗೂ ಮುಕ್ತ ಅವಕಾಶ ಇದೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನೋ ನಮ್ಮ ನಾಲ್ಕೈದು ಜನದಲ್ಲಿ ಒಂದು ಸಣ್ಣ ಆಲೋಚನೆ ಒಂದು ಬಂದಿದ್ದು ಐದು ವರ್ಷದ ಹಿಂದೆ. ಅದೇ ರೀತಿ ನಿಮ್ಮಲ್ಲೂ ಸಣ್ಣ ಆಲೋಚನೆಗಳಿರ್ಬೋದು. ನಾನೇನೋ ಒಂದು ಪುಸ್ತಕ ಬರಿತೀನಿ ಕನ್ನಡದಲ್ಲಿ ಅಂತಂದರೆ ಮುಕ್ತವಾಗಿ ಚರ್ಚಿಸಿ, ಅದಕ್ಕೆ ಬೇಕಾದಂತಹ ನಿಮ್ಗೆ ಬರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಂದರೆ ಟೈಪ್ ಮಾಡೋದಕ್ಕೆ ಒಬ್ರು ಯಾರೋ ಒಬ್ರು ಎಕ್ಸ್ಪರ್ಟ್ ನೋಡ್ತೀವಿ, ಇಲ್ಲ ಬರೆದಿದ್ದ ಅಪ್ಪ ಅಲ್ಪ ಸ್ವಲ್ಪ ಅಲ್ಪ ಪ್ರಾಣ ಮಹಾಪ್ರಾಣ ಹೋಗಿರುತ್ತೆ ಅಂತಂದರೆ ನಮ್ಮಲ್ಲಿ ಯಾರೋ ಒಬ್ರು ಇನ್ನೊಬ್ರು ಇದ್ದಾರೆ, ಇಲ್ಲ ಟ್ರಾನ್ಸ್ಲೇಟ್ ಮಾಡಬೇಕು ಅಂತಂದರೆ ಇನ್ನೊಬ್ರು ಎಕ್ಸ್ಪರ್ಟ್ಸ್ ಇದ್ದಾರೆ, ಇಲ್ಲ ಅದರಲ್ಲಿ ನೀವು ಮಾಡಿದ್ದಾದ್ಮೇಲೆ ಇನ್ನೊಬ್ಬ ಒಂದು ಐದು ಜನಕ್ಕೆ ಕಳಿಸ್ಬಿಟ್ಟು ಅವ್ರ ಒಪಿನಿಯನ್ ಬೇಕು ಅಂದ್ರೂ ನಾವು ತೆಗೆದುಕೊಡ್ತೀವಿ. ಸೊ ಈ ನಿಟ್ಟಿನಲ್ಲಿ ಏನಾಗುತ್ತೆ ಅಂತಂದರೆ ನಾವು ಲೀಡರ್ಸ್ ಟಾಕ್ ಅಂತ ಹೇಳಿ ನಾವು ಒಂದು ಪುಸ್ತಕ ಮಾಡ್ದೋ, ಅದನ್ನು ನಾವು ಸುಮ್ಮನೆ ಒಂದು ಚಿಕ್ಕ ಆಲೋಚನೆ ಇದ್ದು ಇದ್ದು ಇವತ್ತು ಪುಸ್ತಕ ರೂಪದಲ್ಲಿ ಹೊರಬಂತು. ಅದನ್ನು ನೋಡಿದಾಗ ನಿಮ್ಮಲ್ಲೂ ಸಹ ಯಾವುದಾದ್ರು ಚಿಕ್ಕ ಆಲೋಚನೆ ಇದ್ದು ನೀವು ಒಬ್ಬರೇ ಮಾಡಬೇಕು ಅನ್ನೋದಕ್ಕಿಂತ ಗುಂಪಿನಲ್ಲಿ ಅದನ್ನು ಪ್ರಯತ್ನ ಪಟ್ಟಾಗ ಅತ್ಯಂತ ಈಸಿಯಾಗಿ ಮಾಡ್ಬೋದು. ಯಾವುದನ್ನೇ ಆಗಲಿ, ಈ ಸಮ್ಮೇಳನ ಏನೋ ನಿರಾತಂಕ ಒಬ್ಬರೇ ಮಾಡ್ತೀವಿ ಅಂತ ಹೋದರೆ ಖಂಡಿತ ಆಗ್ತಿರ್ಲಿಲ್ಲ. ಇದು ಯಾರನ್ನ ಯಾರೇ ಬಂದ್ರೂ ಸಹ ನಾವು ಒಳಗೊಂಡು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಸೊ ಇಷ್ಟು ಹೇಳ್ತಾ ನಾನು ಇನ್ನೆಚ್ಚು ಸಮಯ ತೆಗೆದುಕೊಳ್ಳಲ್ಲ, ಆಗಲೇ ಐದು ನಲವತ್ತೆರಡು ಆಗಿದೆ. ಸೊ ಈ ಒಂದು ಅಂತಿಮ ಘಟ್ಟದಲ್ಲಿ ನಮ್ಮ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಡಾಕ್ಟರ್ ಮಂಜುನಾಥ್ ಗಂಗಾಧರ್ ರವರು, ಹೆಚ್ಚುವರಿ ಕಾರ್ಮಿಕ ಆಯುಕ್ತರು, ಕೈಗಾರಿಕಾ ಸಂಬಂಧಗಳು, ಕರ್ನಾಟಕ ಸರ್ಕಾರ ಸರ್ಕಾರ ಇವರನ್ನು ಮೊಟ್ಟ ಮೊದಲು ನಾನು ಭೇಟಿಯಾಗಿ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಂಡಾಗ ಅತ್ಯಂತ ಆತ್ಮೀಯವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ ಅಂತ ಹೇಳಿ ಸುಮಾರು ಒಂದು ತಿಂಗಳ ಮುಂಚೆನೇ ನಮಗೆ ಹೇಳಿದ್ರು. ಒಬ್ಬ ನಾನು ಸಾಹಿತ್ಯದ ವಿದ್ಯಾರ್ಥಿ, ಆಪ್ಷನಲ್ ಕನ್ನಡ, ನ್ಯಾಷನಲ್ ಕಾಲೇಜ್ ಬಸವನಗುಡಿ. ಇವತ್ತೇನಾದ್ರು ಈ ಸಮ್ಮೇಳನವನ್ನು ಇಷ್ಟು ಪರಿಕಲ್ಪನೆ ಮಾಡಿ ರೂಪಿಸಬೇಕು ಅಂತಂದರೆ ಸಾಹಿತ್ಯ ನೀಡಿದ ಶಕ್ತಿಯಿಂದ ಮಾತ್ರ ಈ ಒಂದು ರೀತಿಯಾದಂಥ ಹುಚ್ಚು ಸಾಹಸಕ್ಕೆ ಕೈ ಹಾಕ್ಬೋದು ಅಂತ ಅನಿಸುತ್ತೆ. ಅದೇ ರೀತಿ ಮಂಜುನಾಥ್ ಗಂಗಾಧರ್ ಸರ್ ಅವರ ಒಡನಾಟ ನಾನು ಎರಡು ಮೂರು ಸಭೆಗಳಲ್ಲಿ ಅವ್ರನ್ನ ನೋಡಿದಾಗ ಒಬ್ಬ ಉತ್ತಮ ಅಧಿಕಾರಿಯಾದವರು, ಸಾಹಿತ್ಯ ಓದ್ಕೊಂಡವರು ಓದ್ಕೊಂಡಿರೋರು ಅನ್ನೋದು ಅವರ ಮಾತು, ನಡೆ, ನುಡಿ, ಅವರು ಅವರ ಚೇಂಬರ್ಗೆ ಬರ್ಮಾಡ್ಕೊಳ್ಳೋ ರೀತಿ, ಅವ್ರು ತೋರಿಸ್ತಕ್ಕಂಥ ಆತ್ಮೀಯತೆ ಅದರಲ್ಲೇ ಗೊತ್ತಾಗತ್ತೆ ಅಂತ ಹೇಳಿ ನನಗೆ ಅನಿಸ್ತು. ಮತ್ತು ಅವರು ಮುದ್ದಣ ಮನೋರಮೆಯ ಸಲ್ಲಾಪ, ನಾವು ಹೇಳ್ತಿದ್ದ ಆಪ್ಷನಲ್ ಕನ್ನಡದಲ್ಲಿ ಇದ್ದಾಗ ನೀರಿಲ್ಲದ ಗಂಟಲೊಳ್ ಕಳುಬಂ ತುರ್ಕ ಇದಂತಾಯಿತು ಅಂತ ನಮ್ಗೆ ಅವಾಗ ಆಪ್ಷನಲ್ ಕನ್ನಡ ಇದ್ದಾಗ ಹೇಳ್ಕೊಡ್ತಿದ್ರು. ಸೊ ಅವೆಲ್ಲವನ್ನು ಉದಾಹರಣೆ ಕೊಡ್ತಾ ಎಲ್ಲವನ್ನು ನಮಗೆ ಸಾಹಿತ್ಯ ತುಂಬ ಹುಚ್ಚು ಧೈರ್ಯ ಕೊಡುತ್ತೆ. ಇವಾಗ ಆ ಧೈರ್ಯ ಕೊಟ್ಟಿದ್ರಿಂದ ಮಾತ್ರ ಅವರು ಇವಾಗ ಯಾರನ್ನೇ ಕೇಳಿದ್ರು ಏ ಇಲ್ಲಪ್ಪ ಒಳ್ಳೆ ಆಫೀಸರ್ ಅಂತ ಅನ್ಸ್ಕೊಳ್ಳೋದಕ್ಕೆ ಅಸಾಧ್ಯ ಅಂತ ಹೇಳ್ತಾ ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ನಮ್ಮೆಲ್ರಿಗೂ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಹೃದಯಾಂತರಾಳದಿಂದ ನಾನು ಒಂದು ಚಿಕ್ಕ ಕಿರುಕಾಣಿಕೆಯನ್ನು ನೀಡಬೇಕು ಅಂತೇಳಿ ನಮ್ಮ ತಂಡದ ಅವರಿಂದ ಕೇಳ್ಕೊಳ್ತಾ ಇದ್ದೀನಿ. ಶ್ರೀಯುತ ಪಂಚಾಕ್ಷಯ್ಯರವರು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸುಧಾ ಬರಗೂರವರವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ನಾನು ಅವ್ರು ಏರ್ಪೋರ್ಟ್ ಬಂದು ಇಳಿದ ತಕ್ಷಣ ಅಷ್ಟವಾಗಿ ಆಯಿತು, ನನಗೆ ಆ ಡೇಟಲ್ಲಿ ಏನು ಕಾರ್ಯಕ್ರಮ ಇಲ್ಲ, ಬಂದೇ ಬರ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಅವರು ಮಾತು ಕೊಟ್ಟಾಗೆ ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ನಮಗೆ ಒಂದೆರಡು ದಿವಸ ಇತ್ತು ಅನಿಸುತ್ತೆ ನಮ್ಮ ಕಾರ್ಯಕ್ರಮಕ್ಕೆ. ಸೊ ಅವರು ಹೇಳ್ತಾಯಿದ್ರು, ಸಾಹಿತ್ಯ ನಾನು ದಿಂದ ಎಲ್ಲರನ್ನೂ ಕಟ್ಟಿ ಹಾಕ್ತಕ್ಕಂಥದ್ದು ಮತ್ತು ಅವರ ಮಾತಿನ ಮೋಡಿಯಲ್ಲಿ ನಮ್ಮೆಲ್ಲರನ್ನು ನಗೆಗಡಲಲ್ಲಿ ಸೇರಿಸಿದ್ರು. ನಿಮ್ಮ ಥರ ಎಲ್ಲ ಸ್ಕಿಲ್ ಇಲ್ಲ, ನಿಮ್ಮ ಥರ ಎಲ್ಲ ನನಗೇನೂ ಇಲ್ಲ, ನನಗೆ ಕನ್ನಡ ಇದು ಅಂತ. ಸಿ, ಇಷ್ಟು ಹೊತ್ತಿನಲ್ಲಿ ಒಂದು ಅರ್ಧ ಗಂಟೆ ಇಷ್ಟೆಲ್ಲ ಮಾನವ ಸಂಪನ್ಮೂಲ ಅಧಿಕಾರಿಗಳಿಗೆ ಮೋಡಿ ಮಾಡಿ ಅವ್ರನ್ನ ನಗೆಗಡಲಲ್ಲಿ ತೇಲ್ಸೋದು ಯಾವುದಾದ್ರು ಸ್ಕಿಲ್ ಇಲ್ಲದೆ ಇರೋರು ಮಾಡೋದಕ್ಕೆ ಆಗತ್ತಾ? ಅದಾಗಲ್ಲ. ಎಲ್ಲ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಅವರ ದೊಡ್ಡತನ. ಹಾಗಾಗಿ ಅದೇ ಒಂದು ದೊಡ್ಡ ಸ್ಕಿಲ್ ಅಂತ ಹೇಳಿ ನಾನು ನಾನು ಭಾವಿಸ್ತಾ ಇದ್ದೇನೆ. ಹಾಗಾಗಿ ನಾನು ಅವ್ರಿಗೆ ನಮ್ಮ ತಂಡದ ಪರವಾಗಿ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವರನ್ನು ರೆಫರ್ ಮಾಡಿದ್ದು ಶ್ರೀಯುತ ಎಸ್ ಎನ್ ಗೋಪಿನಾಥ್ರವರು, ಅವರಿಗೂ ಸಹ ನಾನು ಒಂದು ಥ್ಯಾಂಕ್ಸನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಮ್ಮೇಳನದಿಂದ ಹಿಡಿದು ಇದುವರೆಗೂ ಎನ್ I P M ಒಂದು ಪ್ರೊಫೆಷನಲ್ ಬಾಡಿ, ನಮಗೆ ಯಾವುದೇ ಕಾರಣಕ್ಕೂ ನೀವು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನೀವು ಮುಂದಕ್ಕೆ ಹೋಗಿ ಅಂತೇಳಿ ಶ್ರೀಯುತ ರಾಬರ್ಟ್ ಇರಬಹುದು, ರಾಬರ್ಟ್ ಸರ್ ಅವರು ಹಾಗೂ ನಮ್ಮ ದಿನೇಶ್ ಸರ್ ಅವರು, ಹಾಗೆ ಶ್ರೀಯುತ ಬಸವರಾಜ್ ಅವರು, ಯಾರೂ ಸಹ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಸಹಕಾರ ಇದ್ದೇ ಇರುತ್ತೆ ಅಂತ ಹೇಳಿ ಸಹಯೋಗ ವ್ಯಕ್ತಪಡಿಸ್ತಾ ಈ ಶ್ರೀಯುತ ರಾಬರ್ಟ್ ಕುಟಿನಾರವರು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮದ ಮೂಲಕ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಕಿರುಕಾಣೆಯನ್ನು ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಶ್ರೀಮತಿ ವಿದ್ಯಾ ಅವರವರು.
ಗಳನ್ನು ಈ ನಮ್ಮ ಸಮ್ಮೇಳನದ ಮಾರ್ಗದರ್ಶಕರುಗಳಾದ ಶ್ರೀಯುತ ಬಿ ಸಿ ಪ್ರಭಾಕರ್ ಅವರಿಗೆ ಹಾಗೂ ಶ್ರೀಯುತ S N S N Murthy sir ಅವರಿಗೆ, ಹಾಗೆ ಶ್ರೀಯುತ ಹನುಮಂತರಾಯಪ್ಪನವರಿಗೆ ನಾವು ಹೇಳಬೇಕಾಗಿದ್ದು ನನ್ನ ಏನು ಕರ್ತವ್ಯ ಅಂತ ಅನಿಸುತ್ತೆ. ಯಾಕೆಂತಂದರೆ ಇವರೆಲ್ಲರ ಒಂದು ಸ್ಫೂರ್ತಿಯಿಂದಾಗಿ ಈ ಕಾರ್ಯಕ್ರಮ ರೂಪುಗೊಂಡಿದ್ದು. ಹಾಗಾಗಿ ಅವರ ಅನುಪಸ್ಥಿತಿಯಲ್ಲೂ ಸಹ ನಾನು ಈ ಒಂದು ಒಂದು ನನ್ನ ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ನಾನು ಬಯಸ್ತೇನೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಆಮೇಲೆ ನಂತರ ನಮ್ಮ ಈ ಸಮ್ಮೇಳನದ ಫೌಂಡಿಂಗ್ ಮೆಂಬರ್ಸು ಅಂತಂದರೆ ಏನೇ ಒಂದು ಸಂಕಷ್ಟ ಬಂದಾಗ ಮತ್ತು ಚರ್ಚೆಗಳಾದಾಗ ನನ್ನ ಜೊತೆ ಹಗಲು ರಾತ್ರಿ ನಿಂತ್ಕೊಳ್ತಕ್ಕಂಥವ್ರು, ಇಲ್ಲ ಫಂಡ್ ಏನಾದ್ರು ಶಾರ್ಟೇಜ್ ಇದ್ದಾಗ ನಾವು ನಿಧಿ ಮುಂದಕ್ಕೆ ಹೋಗುವಂತಕ್ಕಂಥವ್ರು, ಮತ್ತು ಯಾವುದಾದ್ರೂ ಬೇರೆ ಸಂದರ್ಭಗಳಲ್ಲಿ ನಮಗೆ ನೆರವಾಗಿ ನಿಂತವರು, ನನಗೆ ಹೆಗಲು ಕೊಟ್ಟವರು ಅಂತಂದರೆ ಶ್ರೀಯುತ ಕೆಂಪೇಗೌಡರವರು, ಹಾಗೆಯೇ ಶ್ರೀಯುತ ಜಿ ಎನ್ ಶೇಖರ್ ಅವರು, ಹಾಗೆ ಶ್ರೀಯುತ ಜಯರಾಮ್ ಅವರು, ಹಾಗೆ ಪ್ರಕಾಶ್ ಅವರು. ಈ ನಾಲ್ಕು ಜನ ನನ್ನ ಆತ್ಮೀಯರು, ನಾಲ್ಕು ವೀಲ್ಗಳು ಇದ್ದಂಗೆ. ಸೊ ಒಂದು ಚಕ್ರ ಏನಾದ್ರು ಸಮ್ಮೇಳನ ರಥ ಇದುವರೆಗೂ ಎಳ್ಕೊಂಬಂದಿದೆ ಅಂತಂದರೆ ಈ ನಾಲ್ಕು ರಥ ಚಕ್ರಗಳು ತುಂಬ ಸಹಕಾರಿ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಹೃತ್ಪೂರ್ವಕವಾದಂತಹ ಹೃದಯಾಂತರಾಳದಿಂದ ವಂದನೆಗಳನ್ನು ಅರ್ಪಿಸ್ತೇನೆ. ಸೊ ಹಾಗೇನೆ ಹಲವಾರು ಜನ ಈ ಒಂದು ನನ್ನ ಒಂದು ಈ ಜರ್ನಿಯಲ್ಲಿ ಸಹಾಯ ಮಾಡಿದ್ದಾರೆ. ಅದರಲ್ಲಿ ನನಗೇನ ಸಹಾಯ ಮಾಡಿದ್ದಾರೆ. ಸೊ ಅದರಲ್ಲಿ ಪ್ರಮುಖವಾಗಿ ಹಲವಾರು ಜನ ಇದ್ದಾರೆ. ಬೆಳಗ್ಗೆನೂ ನಾನು ಸ್ವಾಗತದಲ್ಲಿ ಹೇಳಿದ್ದೀನಿ. ಅದರಲ್ಲಿ ಪ್ರಮುಖವಾಗಿ ನನ್ನ ಕ್ರಿಟಿಕಲ್ ಟೈಮ್ಸಲ್ಲಿ ತುಂಬ ನಾನೇನಾದರೂ ನೆರವು ಮಾಡಬೇಕು ಅಂತ ಶ್ರೀಯುತ ಸಿ ಆರ್ ಗೋಪಾಲ್ರವರು, ಅವ್ರು ಸಂಡೂರಿನಲ್ಲಿದ್ದಾರೆ, ಇಲ್ಲಿ ಇಲ್ಲಿ ಬಂದಿಲ್ಲ. ಹಾಗೆ ಶ್ರೀಯುತ ಪಾಂಡನಾಯಕ್ರವರು ಎಷ್ಟೋ ಸಲ ಫೋನ್ ಮಾಡಿ ಅವರ ಸಲಹೆ ಸೂಚನೆಗಳನ್ನ ತೆಗೆದುಕೊಂಡಿದ್ದೀನಿ. ಅವರು ಯಾವುದೇ ಒಂದು ರೀತಿಯಾಗಿಯೂ ಸಹ ನನಗೆ ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಲೀಡರ್ಸ್ ಟಾಕ್, ಈ ಒಂದು ಲೀಡರ್ಸ್ ಟಾಕ್ಗೆ ನಾವು ಕೇಳಿಕೊಂಡು ಒಂದು ಮೂವತ್ತು ಜನನ ಇಂಟರ್ವ್ಯೂ ಮಾಡಬೇಕು ಅಂತ ಅದನ್ನು ಇಂಟರ್ವ್ಯೂನ ಬರೆದುಕೊಟ್ಟು ಮತ್ತು ನಾವು ಮಾಡೋದಕ್ಕೆ ಸಹಕಾರ ಮಾಡಿ ಪುಸ್ತಕ ರೂಪದಲ್ಲಿ ಹೊರತರೋದಕ್ಕೆ ಸಹಕಾರ ಮಾಡಿದ ಎಲ್ಲ ಮೂವತ್ತು ಜನ ಮಾನವ ಸಂಪನ್ಮೂಲ ಅಧಿಕಾರಿಗಳಿಗೆ ನಾನು ವಂದನೆಗಳನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಹಾಗೆಯೇ ಶ್ರೀಯುತ ವಿಠಲ್ ರಾವ್ ಸರ್ ಅವರು, ಅವರ ಎರಡು ಪುಸ್ತಕಗಳನ್ನ ನಾವು ಪ್ರಕಟ ಮಾಡಿದ್ದೀವಿ. ಅತ್ಯಂತ ಕಠಿಣ ಪರಿಸ್ಥಿತಿಗಳಲ್ಲೂ ಸಹ ನಮ್ಮ ಜೊತೆ ನಿಂತು ಅವರ ಪುಸ್ತಕಗಳನ್ನ ಯಾವುದೇ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಲ್ದೇ ನಮಗೆ ಕೊಟ್ಟು ನೀನು ಮಾಡು ಅಂತ ಹೇಳಿ ಮುಂದೆ ನಮಗೆ ಸಹಕಾರ ನೀಡಿದ್ದಕ್ಕೆ ಅವ್ರಿಗೂ ನಾನು ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಮಾಧ್ಯಮ ಮಿತ್ರರು ಇವತ್ತು ಹಲವು ಚಂದನ ವಾಹಿನಿ ಹಾಗೂ ಇನ್ನೂ ಹಲವಾರು ಮಾಧ್ಯಮ ಮಿತ್ರರು ಬಂದಿದ್ದರು. ಈಗ ಆಲ್ರೆಡಿ ಅದು ಪ್ರೆಸ್ಗೆ ಹೋಗಿದೆ. ಹಾಗಾಗಿ ಮಾಧ್ಯಮ ಮಿತ್ರರು ಸಹ ಹಲವು ಪತ್ರಿಕೆಗಳವರು ಸಹ ನಮ್ಮ ಐದು ವರ್ಷದ ಜರ್ನಿಯಲ್ಲಿ ನಮಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಯೋಗ ವ್ಯಕ್ತಪಡಿಸಿದಂಥ N I P M, ಬೂಸ್ವಾ, K E A, North Karnataka chapter N I P M ಮತ್ತು ಹಲವು ಸಂಘ ಸಂಸ್ಥೆಗಳು ನಮಗೆ ಸಹಕಾರ ವ್ಯಕ್ತಪಡಿಸಿದ್ದಾರೆ, ಐಫಾ. ಸೊ ಇವರೆಲ್ಲರಿಗೂ ಸಹ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು event management team mister Syed ಅವರಿದ್ದಾರೋ ಇಲ್ವೋ ಗೊತ್ತಿಲ್ಲ, ಅವರು ಸಹ ರಾತ್ರಿ ಹನ್ನೆರಡು ಗಂಟೆಗೆ ಹೋಟ್ಲವರು ಎಂಟ್ರಿ ಕೊಟ್ಟರು. ಅದಾದ ನಂತರ ಅತ್ಯಂತ ಶ್ರಮವಹಿಸಿ, ಇದೊಂದು ವರ್ಷ ಅಲ್ಲ, ಕಳೆದ ನಾಲ್ಕೈದು ವರ್ಷಗಳಿಂದ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ನನ್ನ ಕೃತಜ್ಞತನಾಗಿರ್ತೇನೆ ಅಂತ ಹೇಳಿ ನಾನು ಬಯಸ್ತೇನೆ. ಹಾಗೆಯೇ ಮುದ್ದು ಮೀನಾ ನಮ್ಮ ಈ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡಿದಂತಹ ಶ್ರೀಮನ್ ಹಾಂ ಹಾಂ ಮೂರು ಸಲ ಅವರಿಗೂ ಸಹ ನಮ್ಮ ತಂಡದ ಪರವಾಗಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ಎಲ್ಲ ಸ್ಪಾನ್ಸರರ್ಸು ಯಾರಿದ್ದೀರಿ ಅವ್ರನ್ನ ಹೊರಗಡೆನೂ ಹಾಕಿದ್ದೀವಿ ಮತ್ತು ಇಲ್ಲೂ ಹಲವಾರು ಸಲ ನಾವು ತೋರಿಸ್ತೇವೆ. ಬಟ್ ನಾವು ಕಿರು ಕಾಣಿಕೆ ಕೊಡಬೇಕು ಅಂತ ಎಷ್ಟೋ ಸಲ ಅನ್ಕೊಂತೀವಿ. ಎಲ್ಲ ಸಮ್ಮೇಳನಗಳು ಹೋಟ್ಲವ್ರು ಬಂದು ನಮಗೆ ಟೈಮ್ ಆಗೋಯ್ತು, ಬಿಟ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ನೆನಪಿನ ಕಾಣಿಕೆ ರೆಡಿಯಾಗಿದೆ, ನಾನು ಅದನ್ನು ಅವ್ರಿಗೆ ವೈಯಕ್ತಿಕವಾಗಿ ಕಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಅವ್ರಿಗೂ ಸಹ ನಾನು ವಂದನೆಗಳನ್ನ ಅರ್ಪಿಸೋದಕ್ಕೆ ಮತ್ತು ಸ್ಪಾನ್ಸರರ್ಸ್ಗೆ ನಾನು ನೆನಪಿನ ಕಾಣಿಕೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಶ್ರೀಯುತ ಪ್ರಶಾಂತ್ ಸರ್ ಅವರು ನಮ್ಮ ಇದಕ್ಕೆ ಸ್ಪೀಕರಾಗಿ ಬಂದಿದ್ದರು. ಅವರು ಸಹ ಅಡ್ವೊಕೇಟ್ ಪ್ರಶಾಂತ್ ಸರ್ ಅವರು ಇಲ್ಲೇ ಇದ್ದಾರೆ, ಅವ್ರಿಗೂ ಸಹ ನಾನು ವಂದನೆಗಳನ್ನು ಹೇಳ್ತೀನಿ. ಸೊ ಇಷ್ಟೆಲ್ಲದರ ಮಧ್ಯೆ ಯಾರ್ದಾರು ಹೆಸರು ಬಿಟ್ಟಿರ್ತೀನಿ, ನನಗೆ ಗೊತ್ತಿದೆ. ಯಾಕೆಂದರೆ ಕೊನೆಗಳಿಗೆನಲ್ಲಿ ನನಗೆ ಈ ವಂದನಾರ್ಪಣೆ ಮಾಡಬೇಕು ಅಂತ ಹೇಳಿ ವಹಿಸಲಾಯಿತು. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲೂ ನಿಮ್ಮ ಸಹಕಾರ ಪ್ರೀತಿ ಹೀಗೆ ಮುಂದುವರಲಿ ಅಂತ ನಾನು ಭಾವಿಸ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರುತ್ತೆ ಅಂತ ಹೇಳಿ ಗ್ರೂಪ್ ಫೋಟೋಗೆ ಜಾಯ್ನ್ ಆಗಬೇಕು ಅಂತ ಹೇಳಿ ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು. ನಿಮ್ಮ ಇಷ್ಟು
ಕೊನೆಯದಾಗಿ ಮುಖ್ಯವಾಗಿ ನಾವು ವಂದನೆ ತಿಳಿಸಬೇಕಾಗಿರೋದು ಈ ಶಕ್ತಿನ ರಮೇಶ್ನಲ್ಲಿ ತುಂಬಿದಂತಹ ಅವರ ತಾಯಿಗೆ. ಅಮ್ಮ, ದಯವಿಟ್ಟು ನೀವು ವೇದಿಕೆ ಮೇಲೆ ಬರಬೇಕು. ಮತ್ತು ಅವರ ಮಡದಿ ಗಾಯತ್ರಿ, ಪ್ಲೀಸ್. ಎಲ್ಲರೂ ಒಟ್ಟಾಗಿ ಜೋರಾದ ಚಪ್ಪಾಳೆಯ ಮೂಲಕ ಅವರ ತಾಯಿ ಮತ್ತು ಮಡದಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಇದೇ ರೀತಿ ಅವರಿಬ್ಬರು ರಮೇಶ್ನಲ್ಲಿ ಶಕ್ತಿ ತುಂಬಲಿ. ಈ ಒಂದು ಕಾನ್ಫರೆನ್ಸ್ನ ಇನ್ನು ಎರಡು ವರ್ಷಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಯೋಜಿಸಬೇಕು ಎಂಬ ಒಂದು ಮನವಿ ರಮೇಶ್ನಲ್ಲಿ. ರಮೇಶ್, ಕೇಳಿಸ್ತಿದ್ಯಾ?
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.